ಟೀಂ ಇಂಡಿಯಾ ಕೋಚ್ ಆದಮೇಲೆ ಭಾರತ ಕ್ರಿಕೆಟ್ ತಂಡ ಉನ್ನತಿ ಕಂಡಿದ್ದಕ್ಕಿಂತ ಹೆಚ್ಚಾಗಿ ಪತನದ ಹಾದಿಯಲ್ಲೇ ಇದೆ. ಭಾರತ ಕ್ರಿಕೆಟ್ ಟೀಮ್ಗೆ ಇನ್ನೊಬ್ಬ ಗ್ರೆಗ್ ಚಾಪೆಲ್ ಆಗ್ತಿದ್ದಾರೆ ಗೌತಮ್ ಗಂಭೀರ್. ಕೇವಲ ಒಂದು ವರ್ಷದ ಹಿಂದೆ ನಂಬರ್ 1 ಆಗಿದ್ದ ಟೀಂ ಇಂಡಿಯಾ ಸೋತು ಸೊರಗ್ತಾ ಇದೆ. ಆಡೋದು ಅಂತಾರಾಷ್ಟ್ರೀಯ ಆಟಗಾರರು, ಅವರೇನು ಚಿಕ್ಕ ಹುಡುಗ್ರ? ಕೋಚ್ ಆದವರೇನು ಬ್ಯಾಟು ಬಾಲು ಹಿಡಿದು ಪ್ರಾಕ್ಟೀಸ್ ಮಾಡಿಸ್ತಾರ, ಗೈಡ್ ಮಾಡ್ತಾರೆ ಅಷ್ಟೇ ಅಂತ ವಾದಿಸೋರ್ಗೆ ಇಲ್ಲಿ ಉತ್ತರ ಇದೆ. ಗೌತಮ್ ಗಂಭೀರ್ ಕೋಚ್ ಆದ ನಂತರ ಈಗ ದಕ್ಷಿಣ ಆಫ್ರಿಕಾ ವಿರುದ್ಧದ ಸರಣಿಯವರೆಗೂ ಮಾಡಿರುವ ತಪ್ಪುಗಳೇನು ಅನ್ನೋ ದೊಡ್ಡ ಪಟ್ಟಿನೇ ಇದೆ. T20 ಕ್ರಿಕೆಟ್ನಲ್ಲಿ ಒಂದು ಹಂತಕ್ಕೆ ಓಕೆ ಆದರೂ ಸಂಜು ಸ್ಯಾಮ್ಸನ್, ಯಶಸ್ವಿ ಜೈಸ್ವಾಲ್ ಅವರನ್ನು ಬೆಂಚು ಕಾಯಿಸ್ತಿರೋದು, ಇತ್ತೀಚೆಗೆ ಅರ್ಷದೀಪ್ ಸಿಂಗ್ ಅವರನ್ನೇ ಹೊರಗಿಟ್ಟಿದ್ದು, ಬೂಮ್ರಾಗೆ ವಿನಾಕಾರಣ ವಿಶ್ರಾಂತಿ ನೀಡಿದ್ದು ಎಲ್ಲವನ್ನು ಅಭಿಮಾನಿಗಳು ನೆನಪಿಸಿಕೊಳ್ತಿದ್ದಾರೆ. ಇನ್ನು ಟೆಸ್ಟ್ ಕ್ರಿಕೆಟ್ನಲ್ಲಂತೂ ಗಂಭೀರ್ ಮಾಡಿದ ಮೊದಲ ಪ್ರಮಾದ ಅಂದರೆ ದಿಗ್ಗಜ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಮತ್ತು ಆರ್ ಅಶ್ವಿನ್ ಅವರು ಬಲವಂತವಾಗಿ ರಿಟೈರ್ಡ್ ತಗೊಳ್ಳೋ ಹಾಗೆ ಮಾಡಿದ್ದು. ಸೀನಿಯರ್ಸ್ ಇರೋ ಹಾಗೇನೆ ಹಂತ ಹಂತವಾಗಿ ಹೊಸಬರಿಗೆ ಚಾನ್ಸ್ ಕೊಡ್ತಾ ಹೋಗೋದು ಹಿಂದಿನ ದ್ರಾವಿಡ್, ರವಿಶಾಸ್ತ್ರಿ ಹಾಕಿಕೊಟ್ಟಿದ್ದ ಸಂಪ್ರದಾಯ. ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್, ಇಂಗ್ಲೆಂಡ್ ಟೀಮ್ಗಳು ಇದನ್ನೇ ಫಾಲೋ ಮಾಡೋದು. ಎಲ್ಲ ಸೀನಿಯರ್ಸ್ ಒಟ್ಟಿಗೆ ನಿವೃತ್ತಿ ಆಗೋದು ತಂಡಕ್ಕೆ ಒಳ್ಳೆಯದಲ್ಲ. ಇನ್ನು ತಂಡದ ಕ್ರಮಾಂಕದಲ್ಲಿ ಬೇಕಾಬಿಟ್ಟಿ ಬದಲಾವಣೆ ಮಾಡೋದು. ಉದಾಹರಣೆಗೆ ಕಳೆದ ಒಂದು ವರ್ಷದಲ್ಲಿ ಭಾರತ ಆಡಿರುವ ಟೆಸ್ಟ್ಗಳಲ್ಲಿ ಕೇವಲ ಮೂರನೇ ಕ್ರಮಾಂಕವನ್ನೇ ತಗೊಂಡ್ರೆ ಆ ಸ್ಥಾನದಲ್ಲಿ ಸಾಯಿ ಸುದರ್ಶನ್, ಶುಭ್ಮನ್ ಗಿಲ್, ನಿತೀಶ್ ಕುಮಾರ್ ರೆಡ್ಡಿ, ಕರುಣ್ ನಾಯರ್, ವಾಷಿಂಗ್ಟನ್ ಸುಂದರ್ ಹೀಗೆ ಒಟ್ಟು 8 ಜನ ಆಡಿದ್ದಾರೆ ಕೇವಲ ಒಂದು ವರ್ಷದಲ್ಲಿ. ಮೊದಲ ಇನ್ನಿಂಗ್ಸ್ ಬ್ಯಾಟಿಂಗ್ ಆರ್ಡರೇ ಬೇರೆ, ಎರಡನೇ ಇನ್ನಿಂಗ್ಸ್ ಬ್ಯಾಟಿಂಗ್ ರನ್ ಆರ್ಡರೇ ಬೇರೆ. ಇನ್ನು ಬೌಲಿಂಗ್ನಲ್ಲೂ ಅಷ್ಟೇ, ವೇಗಕ್ಕೆ ನೆರವಾಗೋ ಪಿಚ್ಚುಗಳಲ್ಲಿ ಸ್ಪಿನ್ನರ್ ಆಯ್ಕೆ ಮಾಡೋದು, ಸ್ಪಿನ್ನರ್ಸ್ಗೆ ನೆರವು ನೀಡೋ ಪಿಚ್ಚಿನಲ್ಲಿ ಆಲ್ರೌಂಡರ್ ಆಡಿಸೋದು ಎಡವಟ್ಟು ರಾಜ ಆಗಿದ್ದಾರೆ ಗಂಭೀರ್. ತಂಡಕ್ಕೆ ತೆಗೆದುಕೊಂಡ ಆಲ್ರೌಂಡರ್ಗಳಿಗೆ ಬೌಲಿಂಗ್ ಕೊಡದ ಮೇಲೆ ಆಲ್ರೌಂಡರ್ಸ್ ಆಯ್ಕೆ ಮಾಡೋದಾದರೂ ಯಾಕೆ? ಆ ಪ್ರಶ್ನೆಗೆ ಉತ್ತರ ಇಲ್ಲ. ಹೊಸ ತಂಡವನ್ನು ಕಟ್ಟೋರು ಆಟಗಾರರಿಗೆ ಕನಿಷ್ಠ 5-6 ಟೆಸ್ಟ್ ಆಡೋ ಅವಕಾಶ ಕೊಡಬೇಕು. ಒಂದು ಮ್ಯಾಚ್ ನೋಡಿ ನಿರ್ಧಾರಕ್ಕೆ ಬರೋದಲ್ಲ. ಗಂಭೀರ್ ಬಂದ ಮೇಲೆ 23 ಆಟಗಾರರು ಬಂದು ಹೋಗಿದ್ದಾರೆ. ಬಹುತೇಕರಿಗೆ ಆಡುವ ಅವಕಾಶನೇ ಸಿಕ್ಕಿಲ್ಲ, ಸಿಕ್ಕವರಿಗೆ ಒಂದು ಮ್ಯಾಚ್ ಅಷ್ಟೇ. ತಮ್ಮದು ಹೊಸಬರ ತಂಡ ಅನ್ನೋ ನೆಪ ಕೊಟ್ಟಿದ್ದಾರೆ ಗಂಭೀರ್. ಆದರೆ ತಂಡದಲ್ಲಿ ಜಡೇಜಾ, KL Rahul, Bumrah, Pant, Shubman Gill, Siraj ಅನುಭವಿಗಳೇ. ಕುಲ್ದೀಪ್ ಯಾದವ್ ಟೆಸ್ಟ್ ಆಡಿರೋದು ಕಡಿಮೆ ಆದರೂ ಅಂತಾರಾಷ್ಟ್ರೀಯ ಏಕದಿನ T20 ಅನುಭವಕ್ಕೆ ಕೊರತೆ ಇಲ್ಲ.
ಬೆಂಗಳೂರಿನ ಚಿನ್ನಸ್ವಾಮಿಯಲ್ಲಿ, ನ್ಯೂಜಿಲೆಂಡಿನ ಬೌನ್ಸಿ ಪಿಚ್ಚುಗಳಲ್ಲಿ ಸ್ಪಿನ್ನರುಗಳನ್ನು ಆಯ್ಕೆ ಮಾಡುವ ಪ್ರತಿಭೆ ಗೌತಮ್ ಗಂಭೀರ್. ಗಂಭೀರ್ ಬಂದ ಮೇಲೆ ದುರ್ಬಲ ಶ್ರೀಲಂಕಾ ಕೂಡ ಭಾರತವನ್ನು ಸೋಲಿಸ್ತಾ ಇದೆ. ಭಾರತದಲ್ಲಿ ಹುಲಿಯಂತೆ ಇದ್ದ ಭಾರತ ದಕ್ಷಿಣ ಆಫ್ರಿಕಾ, ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್ ವಿರುದ್ಧ ಭಾರತದಲ್ಲೂ ಸೋತಿದೆ. ಸದ್ಯಕ್ಕೆ ಗೆದ್ದಿರೋದು, ಗೆಲ್ತಿರೋದು ಬಾಂಗ್ಲಾದೇಶ, ಅಫ್ಘಾನಿಸ್ತಾನಗಳ ವಿರುದ್ಧ ಮಾತ್ರ. ಗಂಭೀರ್ ಹಠದ ಸ್ವಭಾವ, ದೂರದೃಷ್ಟಿಯ ಯೋಜನೆಗಳ ಕೊರತೆಯಿಂದಾಗಿ ತಂಡ ಸೋಲ್ತಿದೆ. ಭಾರತಕ್ಕೆ ಇನ್ನೊಬ್ಬ ಗ್ರೆಗ್ ಚಾಪೆಲ್ ಆಗ್ತಿದ್ದಾರೆ ಗೌತಮ್ ಗಂಭೀರ್.